ಹರಿ ಓಂ. ಹೀಗೆ ನೀವೊಂದು ಮಾತು ಹೇಳಿದಿರಿ ಅಂತ, ಲವ್ ಅಂದರೆ what is love? ಪ್ರೇಮ. ನಾನು ಹೇಳ್ತೇನೆ, ಲವ್ ಬೇರೆ, ಪ್ರೇಮ ಬೇರೆ. ಈಗ ಒಬ್ಬರ ಮೇಲೆ ನೀವು ಅವರೊಟ್ಟಿಗೆ ಇರ್ಬೋದು, ಅವರ ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ನೀವು ಅವರಿಗೆ ಬೇಕಾದದ್ದನ್ನೆಲ್ಲ ಕೊಟ್ಟಿರ್ಬೋದು, ಎಲ್ಲ ಹೌದು. ಆದರೆ ನೀವು ಎಷ್ಟು ಪ್ರೇಮ ಮಾಡ್ತಾ ಇದ್ದೀರಿ ಅಂತ. Unconditional love. Unconditional love ಅಂದರೆ ನೀವು ನೋಡಬೇಕಾದ್ರೆ ಒಂದು ಉದಾಹರಣೆ, ಒಂದು 2 ವರ್ಷ ಒಳಗಿನ ಮಗುವನ್ನು ತಾಯಿ ನೋಡಿದ ಹಾಗೆ, ಅವನು ಸ್ವಲ್ಪ ದೊಡ್ಡವನಾದ ಕೂಡಲೇ ಅಲ್ಲಿ ಕಂಡೀಷನ್ ಬರ್ತದೆ. ಕಂಡೀಷನ್ ಬಂದ ಕೂಡಲೇ ಸ್ವಲ್ಪ ಬೇರೆ ಆಗ್ತದೆ. ಅನ್ಕಂಡೀಷನಲ್ ಹೇಳಿದರೆ ಏನು ಮಾಡಿದರೂ ಸರಿ, ಸಾಧ್ಯ ಉಂಟಾ? ನಾನು ನೋಡಿದ್ದೇನೆ, ನಮ್ಮ ಕಾಶಿ ಮಠದ ಹಿರಿಯ ಸ್ವಾಮೀಜಿಯವರು ಪರಮಪೂಜ್ಯ ಸುಧೀಂದ್ರ ತೀರ್ಥರು ಅವರು ನನ್ನ ಭಾಗ್ಯದಿಂದ ನನ್ನ ತಂದೆಯವರು ಅವರ ಇಲ್ಲಿ ಕಲಿಯಲಿಕ್ಕಿರುವಾಗ ಅವರು ಆ ಜವಾಬ್ದಾರಿ ಅವರಿಗಿತ್ತು. ಅವರನ್ನು ಅಂದರೆ ಅಂತರ ಅವರೊಂದು ಅಲ್ಲಿ ಕಾರ್ಕಳದ ನಮ್ಮ ವನಭೋಜನದ ಏರಿಯಾದಲ್ಲಿ ಇದ್ದರು. ಹಾಗಾಗಿ ನನಗೆ ಅವರೊಟ್ಟಿಗೆ ಒಂದು ಇತ್ತೀಚೆಗೆ ಅಂದರೆ ಇಲ್ಲಿ ಕಾರ್ಕಳ 74ರ ನಂತರ ಅವರದ್ದು ಒಂದು ಜಾಸ್ತಿ ಒಂದು ಸಂಪರ್ಕ ಆಯಿತು. ಅವರಲ್ಲಿ ನಾನು ಆ ಅನ್ಕಂಡೀಷನಲ್ ಪ್ರೇಮ, ಅಂತಹ ಒಂದು ಪ್ರೇಮವನ್ನು ಇನ್ನೊಬ್ಬರು ನನಗೆ ನಾನು ನೋಡಲಿಲ್ಲ, ಅಂತಹ ಪ್ರೇಮ ಅದು ಹೇಳಬೇಕಂತಿಲ್ಲ ನೀವು. ಹಾಗಾಗಿ ಅವರನ್ನು ನೋಡಿದ ಕೂಡಲೇ ಎಲ್ಲರೂ ಅಡ್ಡ ಬೀಳುವುದೇ, ಹೇಳಬೇಕಂತಿಲ್ಲ. ಅದು ಆ ಒಂದು ಉದಾಹರಣೆಗೆ ನಮ್ಮ ಮೋದಿಯವರಿಗೆ ಉಂಟದು, ನಾನು ಹೇಳಿದರೆ ಅದು ರಾಜಕೀಯಕ್ಕೆ ಹೋಗ್ತದೆ, ಇರಲಿ, ಅವರಿಗೆ ಉಂಟು. ನಮ್ಮ ಸ್ವಾಮಿಗಳು ಅಂತಹ ಮಹಾನ್ ತಪಸ್ವಿಗಳು, ಅಂತಹ ಪ್ರೇಮ ಅವರಲ್ಲಿ ಇದ್ದದ್ದು. ಅನ್ಕೊಂಡು ಎಂತಾದ್ರೂ ಬರಗೆ ಅವರ ಮೇಲೆ ಕೇಸ್ ಮಾಡಿದವರನ್ನು ಕರೆದು ಪ್ರಸಾದ ಕೊಟ್ಟಿದ್ದಾರೆ, ನಿಮಗೆ ಒಳ್ಳೆಯದಾಗಲಿ ಅಂತ. ಇದು ಪ್ರೇಮಕ್ಕೆ ಅತ್ಯಂತ ದೊಡ್ಡ ಉದಾಹರಣೆ, ಜ್ವಲಂತ. ನನಗೆ ಅದು ಹೇಳುವಾಗ ಒಂಥರ I feel. ಯಾಕಂದರೆ ಅವರ ಮೇಲೆ ಕೇಸ್ ಮಾಡಿ ನೀವು ಎಂಥದ್ದು ಒಂದು ಬೇರೆ ವಿಷಯಕ್ಕೆ ಹೀಗೆ ಹೀಗೆ ಅಂತ ಬಂತು, ಇವರು ಅದಕ್ಕೆ ಬೇಕಾದ ವ್ಯವಸ್ಥೆ ಮಾಡಿ ಅದು ಕೋರ್ಟನ್ನು ಫೇಸ್ ಮಾಡಲೇಬೇಕಲ್ಲ. ಅದರಲ್ಲಿ ಅವನು ಸೋಲ್ತಾನೆ, ಸೋತು ಒಂದು ಮೂಲೆಯಲ್ಲಿ ನಿಲ್ತಾನೆ. ಆದರೂ ಅವರು ಹಂಗ್ಯಾರ ಪ್ರಸಾದ್ ಯೂನಿವರ್ಸ್ ಅದು ಹೇಳೋದು ಪ್ರೇಮ ಅಂತ. ಸಾಮಾನ್ಯ ಮನುಷ್ಯರಾದರೆ ಜೀವಮಾನ ಈ ಪರ್ಯಂತ ಮುಖ ನೋಡೋದಿಲ್ಲ, ಹೌದಾ? ಹಾಗಾಗಿ ನಿಮಗೆ ಪ್ರೇಮ ಅಂದರೆ ಗೊತ್ತಾಗಬೇಕಾದ್ರೆ ನೀವು ಆ ಒಳಗೆ ಒಳಗೆ ಹೋಗಿ ಪ್ಯೂರಿಟಿಗೆ ಹೋದಾಗ ನಿಮ್ಮಲ್ಲಿ ಆ ಪ್ರೇಮ ಹುಟ್ಟೋದು ಅದೇ ಬೇಕಾಗಿರೋದು ನಿಜವಾಗ್ಲೂ. ನೀವು ಯಾವಾಗ ಒಂದು ಅನ್ಕಂಡೀಷನಲ್ ಲವ್ವಿಗೆ ಬರ್ತೀರ ನೋಡಿ, ನಿಮ್ಮ ಜೀವನದಲ್ಲಿ ಎಲ್ಲ ಒಳ್ಳೆಯದಾಗ್ತದೆ, ಫಸ್ಟ್ ಕ್ಲಾಸ್. ಏನು ನಿಮಗೆ ನೀವು ಎಣಿಸ್ಬೋದು, you will be ನಿಮ್ಮನ್ನು ಅಂತ ಹೇಳಿದ್ರೆ ಎಕ್ಸ್ಪ್ಲಾಯ್ಟ್ ಮಾಡ್ತಾರಂತ ನಿಮಗೆ ಕಾಣ್ಬೋದು. ಇಲ್ಲ, ಸಾಧ್ಯ ಆಗೋದಿಲ್ಲ. ಎದುರಿನವನಿಗೆ ನಿಮ್ಮನ್ನು exploit, when you are 100% pure in love, ನಿಮಗೆ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾವು ಅದರ ಬಗ್ಗೆ ಸ್ವಲ್ಪ ನೀವು ಅದರ ಬಗ್ಗೆ ಸಾಧನೆ ಮಾಡಬೇಕು. ಹೀಗೆ ಆಗೋದಿಲ್ಲ ಇದು. ಅದು ಒಂದು ಆರ್ಟ್. ಅದು ಕೆಲವರಿಗೆ ಆ ಒಂದು ಸಣ್ಣದಿರುವಾಗಲಿಂದ ಬಂದಿರ್ತದೆ. ಉಳಿದವರು ಅದನ್ನು ಕಲಿಬೇಕು, ಅದನ್ನು ಕಾಪಿ ಮಾಡಬೇಕು, ಅದನ್ನು ನೀವು ಅದನ್ನು ಅಳವಡಿಸ್ಕೊಳ್ಬೇಕು. ಈ ಎಲ್ಲ ಒಂದು ಗುಣಗಳು ಅಂದರೆ ಯಾವುದು? ಸತ್ಯ, ಧರ್ಮ, ಪ್ರೇಮ, ಒಳ್ಳೆಯ ನಡತೆಗಳು. You have to learn it and adopt it and make it your ನಿಮ್ಮ ಸಹಜ ಗುಣವಾಗಿ ಮಾಡಬೇಕು. ಆವಾಗ ನಿಮಗೆ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದ ಒಂದು ನಿಮಗೆ ಒಂದು ಒಳ್ಳೆಯ ಸಾರ್ಥಕ ಜೀವನ ಆಗ್ತದೆ ಅಂತ ಹೇಳ್ತೇನೆ. ಯಾಕೆಂದರೆ ತುಂಬ ಏನು ಹೇಳುವ ವಿಷಯ ಇಲ್ಲ. ಹಾಗಾಗಿ develop unconditional love. Hari Om.